ಕಾಂಗ್ರೆಸ್ ಪಕ್ಷದ ನೇತಾರರಾಗಿರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿಯವರು ರಾಯ್ಬರೇಲಿ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರದ ರ್ಯಾಲಿ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಸೈನಿಕರ ಕುರಿತಾಗಿ ಒಂದು ಅತ್ಯಂತ ಅಪ್ರಬುದ್ಧತೆಯ ಮಾತನ್ನು ಹೇಳಿರ್ತಕ್ಕಂಥದ್ದು ಇವತ್ತು ದೇಶಾದ್ಯಂತ ಅತ್ಯಂತ ಚರ್ಚೆಯಲ್ಲಿದೆ. ರಾಹುಲ್ ಗಾಂಧಿಯವರು ರಾಜಕಾರಣವನ್ನ ಮಾಡಬೇಕು ಅಂತ ಇಚ್ಛೆ ಇತ್ತು ಅಂತ ಹೇಳಿದ್ರೆ ಅಭಿವೃದ್ಧಿಯ ವಿಷಯದಲ್ಲಿ ರಾಜಕಾರಣ ಮಾಡಬೇಕೇ ಹೊರತು ಸೈನಿಕರ ವಿಚಾರದಲ್ಲಿ ರಾಜಕಾರಣವನ್ನ ಯಾವ ಕಾರಣಕ್ಕೂ ಕೂಡ ಅದು ಸಲ್ಲದು. ಭಾರತೀಯ ಸೈನಿಕರು ಅಂತಂದ ಹೇಳಿದ್ರೆ ಅಲ್ಲಿ ಧರ್ಮವನ್ನೇ ಮೀರಿ, ಜಾತಿಯನ್ನ ಮೀರಿ ಹಾಗೂ ಬಡವ ಶ್ರೀಮಂತ, ನಾನು ಬಡವ ಬಲ್ಲಿಗ ಅನ್ನೋ ಒಂದು ಈ ವ್ಯವಸ್ಥೆಯನ್ನ ಮೀರಿ ನಮ್ಮ ದೇಶದ ಸೈನಿಕರು ನಮಗೋಸ್ಕರ ಇವತ್ತು ಹಗಲು ರಾತ್ರಿಯಾಗಿ ನಮ್ಮ ದೇಶದ ರಕ್ಷಣೆಗಾಗಿ ಹಾಗೂ ದೇಶದ ಪ್ರಜೆಗಳ ರಕ್ಷಣೆಗಾಗಿ ಅವರವರಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ, ಬಡವ ಶ್ರೀಮಂತ ಅನ್ನದೇ, ನಾನು ಜಾತಿ ಜಾತಿ ಜಾತಿಯಿಂದ ಧರ್ಮ ಧರ್ಮದಿಂದ ತಾರತಮ್ಯವನ್ನ ಮಾಡ್ದೇನೆ ಇವತ್ತು ದೇಶವನ್ನ ಸುರಕ್ಷಣೆ ಮಾಡ್ತಕ್ಕಂಥ ಒಂದು ಮಹತ್ವದ ಕೆಲಸವನ್ನ ನಮ್ಮ ದೇಶದ ಸೈನಿಕರು ಇವತ್ತು ಮಾಡ್ತಿದ್ದಾರೆ. ಆದ್ರೆ ಮೊನ್ನೆ ರಾಹುಲ್ ಗಾಂಧಿ ಅವರು ಮೊನ್ನೆ ರ್ಯಾಲಿಯಲ್ಲಿ ಹೇಳಿಕೆಯನ್ನ ಕೊಡ್ತಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎರಡು ರೀತಿಯಲ್ಲಿ ದೇಶದ ಸೈನಿಕರನ್ನ ವಿಭಜಿಸಿದ್ದಾರೆ. ಎರಡು ದೇಶ ನಿರ್ಮಾಣ ಆಗಿದೆ. ಸೈನ್ಯದಲ್ಲಿ ಎರಡು ವಿಧ ಇದೆ. ಒಂದು ವಿಧದಲ್ಲಿ ಬಡವರಿದ್ದಾರೆ, ದಲಿತರಿದ್ದಾರೆ, ಆದಿವಾಸಿಗಳಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದಂತವರಿದ್ದಾರೆ, ಅಷ್ಟೇ ಅಲ್ಲ ಅಲ್ಪಸಂಖ್ಯಾತರಿದ್ದಾರೆ. ಮತ್ತೊಂದು ವರ್ಗದಲ್ಲಿ ಶ್ರೀಮಂತರ ಮಕ್ಕಳಿದ್ದಾರೆ. ಹೀಗಾಗಿ ಸೈನ್ಯ ಎರಡು ರೀತಿಯಾಗಿ ವಿಭಜನೆ ಆಗಿದೆ ಅಂತಂದ ಹೇಳಿ ಅತ್ಯಂತ ಹಾಸ್ಯಾಸ್ಪದವಾದ ವ್ಯಾಖ್ಯೆ ಹಾಗೂ ಅಪ್ರಬುದ್ಧದ ರೀತಿಯಲ್ಲಿ ಮಾನ್ಯ ರಾಹುಲ್ ಗಾಂಧಿಯವರು ಮಾತನಾಡಿದ್ದನ್ನ ನಾವು ಕೇಳಿದ್ದೇವೆ.
5 ದಶಕಗಳ ಕಾಲ ಆಳಿದ ಕಾಂಗ್ರೆಸ್ ಪಕ್ಷ ದೇಶವಾಸಿಗಳಿಗೆ ಮಾಡಿದ್ದಾದರೂ ಏನು? ಕೇವಲ 2 ದಶಕದ ಆಡಳಿತಕ್ಕೆ ಇಷ್ಟೆಲ್ಲ ಹೇಳಿಕೆಗಳನ್ನ, ಅನುಮಾನಗಳನ್ನ, ಅವಮಾನಗಳನ್ನ ನೀವು ಮಾಡುತ್ತಿರುವುದಾದರೆ ದೇಶದ ಹಿತಾಸಕ್ತಿಯಿಂದ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ರಾಜಕೀಯ ಹಿತಾಸಕ್ತಿಯೇ ಮುಖ್ಯ ಅಂತಕ್ಕಂಥದ್ದನ್ನ ನಾವೆಲ್ಲ ಕಾಣ್ಕೊಳ್ಬೇಕಾಗಿದೆ. ದೇಶವನ್ನ ಭಿಕ್ಷುಕರ ದೇಶವನ್ನಾಗಿ, ದೇಶವನ್ನ ಹಾವಾಡಿಗರ ದೇಶವನ್ನಾಗಿ ಜಗತ್ತಿನ ಎದುರು ನಮ್ಮನ್ನ ತೋರ್ಪಡಿಸಿರ್ತಕ್ಕಂಥ ಪಕ್ಷ ಆಡಳಿತ ಯಾವ್ದಾದ್ರೂ ಇದ್ದೆ ಅದು ರಾಹುಲ್ ಗಾಂಧಿ ಅವರಿಗೆ ಸೇರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಮತ್ತು ಅವರ ಕುಟುಂಬ ಅಂತಕ್ಕಂಥದ್ದನ್ನ ಈ ದೇಶವಾಸಿಗಳು ಮರ್ತಿಲ್ಲ. ದ್ವಂದ್ವ ನೀತಿಗಳನ್ನ ಹೇಳಿಕೆ ಕೊಡ್ತಾ ಇದ್ದಾರೆ. ಕೇವಲ ನಿಮ್ಮ ರಾಜಕಾರಣಕ್ಕೋಸ್ಕರ ದೇಶದ ಭದ್ರತೆಯನ್ನ, ದೇಶದ ಸುರಕ್ಷತೆಯನ್ನ, ಸಾಮಾಜಿಕ ಕಳಕಳಿಯನ್ನ ಬಿಟ್ಟು ಕೇವಲ ನೀವೆಲ್ಲ ಹೇಳಿಕೆ ಕೊಡ್ತಾ ಇರೋದು ಒಂಥರ ಬಾಲಿಶ ಹೇಳಿಕೆಗಳು. ಇದು ರಾಜಕಾರಣದ ಹೇಳಿಕೆಗಳು. ಇಂತಹ ಚುನಾವಣೆ ಸಂದರ್ಭದಲ್ಲಿ ರಾಜಕಾರಣಕ್ಕೋಸ್ಕರ ಈ ರೀತಿ ಹೇಳಿಕೆಗಳನ್ನು ಕೊಡೋದು ಅಕ್ಷಮ್ಯ ಅಪರಾಧ ಅಂತ.
ಕಾಂಗ್ರೆಸ್ ಪಕ್ಷ ಯಾವ್ಯಾವಾಗ ಆಡಳಿತದಲ್ಲಿದೆ ಅವಾಗಲೂ ಕೂಡ ಸೈನಿಕರನ್ನ ಅವಮಾನ ಮಾಡಿದೆ. ಯಾವಾಗ ಆಡಳಿತದಲ್ಲಿ ಇಲ್ಲ ಆ ಸಂದರ್ಭದಲ್ಲೂ ಕೂಡ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಸೈನ್ಯವನ್ನ ಅವಮಾನ ಮಾಡಿದೆ. ಅಷ್ಟೇ ಅಲ್ಲ, ಸೈನಿಕರನ್ನ ಅನುಮಾನದ ದೃಷ್ಟಿಯಿಂದ ನೋಡಿರ್ತಕ್ಕಂಥ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ ಇಲ್ಲಿ. ಆದ್ರೆ ದುರ್ದೈವ, ನಾವಿವತ್ತು ಸೈನ್ಯ ಅಂತ ಬಂದಾಗ ನಮ್ಮ ಪಕ್ಷವನ್ನ ಮೀರಿ ಅಥವಾ ಪಕ್ಷ ರಾಜಕಾರಣವನ್ನು ಮೀರಿ ಇವತ್ತು ನಾವು ಸೈನ್ಯಕ್ಕೆ ಬೆಂಬಲಿಸಬೇಕಾಗತ್ತೆ. ಆದ್ರೆ ದುರ್ದೈವ, ನಾವು ವಿರೋಧ ಪಕ್ಷಕ್ಕೆ ಬಂದ್ವಿ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಇವತ್ತು ಕಾಂಗ್ರೆಸ್ ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಸೈನ್ಯವನ್ನ ಅವಮಾನಿಸುವಂತಹ ಹಾಗೂ ಅನುಮಾನಿಸುವಂತಹ ಇವತ್ತು ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ನಾವು ನೋಡಿದ್ವಿ, ಇದೇ ಮೊದಲೇ ಬಾರಿಗೆ ಏನಲ್ಲ, ನಾವು ಸರ್ಜಿಕಲ್ ಸ್ಟ್ರೈಕ್ ಆದಾಗ ಮಾನ್ಯ ರಾಹುಲ್ ಗಾಂಧಿ ಅವರು ಅದಕ್ಕೆ ಸಾಕ್ಷಿಗಳನ್ನು ಕೇಳ್ತಾರೆ.
ಅಭಿನಂದ್ ಅವರು ಪಾಕಿಸ್ತಾನದ ವಶವಾಗಿ ಭಾರತಕ್ಕೆ ಮರಳಿ ಬಂದಂತ ಸಂದರ್ಭದಲ್ಲಿ ಕೂಡ ಅವಾಗಲೂ ಕೂಡ ಅತ್ಯಂತ ಅವಮಾನವಾದ ರೀತಿಯಲ್ಲಿ ಮಾತನಾಡಿದ್ದಾರೆ. ಇದಕ್ಕಿಂತ ಪೂರ್ವದಲ್ಲಿ ಚೀನಾ ಸೈನಿಕರು ಭಾರತದ ಮೇಲೆ ದಾಳಿ ಮಾಡಿದಾಗ ಅವಾಗಲೂ ಕೂಡ ಅತ್ಯಂತ ಅಪ್ರಬುದ್ಧ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಕುರಿತಾಗಿ ಅಂತೂ ಸಾಕಷ್ಟು ಅಪ್ರಬುದ್ಧದ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಮಾನ್ಯ ರಾಹುಲ್ ಗಾಂಧಿ ಅವರಿಂದ ನೋಡಿದ್ವಿ.
ಇವತ್ತಿನ ರಾಜಕಾರಣಕ್ಕೋಸ್ಕರ, ನಿಮ್ಮ ಅಳಿವು ಉಳಿವಿನ ವಿಚಾರಕ್ಕೋಸ್ಕರ, ಇವತ್ತು ರಾಜಕಾರಣಕ್ಕೋಸ್ಕರ ಕಂಡು ಕಂಡಲ್ಲಿ ಮೋದಿಯವರ ಬಗ್ಗೆ ವಾಗ್ದಾಳಿ ಮಾಡುವುದು, ಈ ದೇಶದ ಮೋದಿಯವರ ವಿಚಾರವಾಗಿ ಮಾಡುವ ಸಂದರ್ಭದಲ್ಲಿ ಈ ದೇಶದ ಜನರ ಭಾವನೆಗಳಿಗೆ ತೊಂದರೆ ಕೊಡುವುದು ಮತ್ತು ಅವುಗಳಿಗೆ ಬೆಲೆ ಇಲ್ಲದ ರೀತಿ ಮಾತನಾಡೋದು ದುರದೃಷ್ಟಕರ. ರಾಹುಲ್ ಗಾಂಧಿ ಅವರಿಗೆ ಈ ದೇಶದ ಭದ್ರತೆ, ಆಂತರಿಕತೆ ಯಾವುದೂ ಬೇಕಾಗಿಲ್ಲ. ಯಾಕಂದ್ರೆ ಅವರ ಇಡೀ ಜೀವನ ಸುಮಾರು 70% ಜೀವನ ವಿದೇಶದಲ್ಲಿ ಕಳೆದುಕೊಂಡಿರ್ತಕ್ಕಂಥದ್ದು. ಕೇವಲ ರಾಜಕಾರಣಕ್ಕೋಸ್ಕರ, ಆಡಳಿತಕ್ಕೋಸ್ಕರ ಈ ದೇಶವನ್ನ, ಈ ದೇಶದಲ್ಲಿರ್ತಕ್ಕಂಥ ಸಂಪತ್ತನ್ನ ಲೂಟಿ ಮಾಡ್ಲಿಕ್ಕೆ ಮಾಡ್ಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿರ್ತಕ್ಕಂಥವ್ರು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು. ಹಾಗಾಗಿ ಅವರಿಗೆಲ್ಲ ಈ ರೀತಿಯ ವಿಚಾರಗಳು ಅರ್ಥ ಆಗೋದಿಲ್ಲ ಅಂತಕ್ಕಂಥದ್ದು. ಕೇವಲ 15 ವರ್ಷ ಮುಖ್ಯಮಂತ್ರಿಗಳಾಗಿ, 10 ವರ್ಷ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಆರ್ಥಿಕವಾಗಿ ಬಲಿಷ್ಠವಾಗದೇನೆ ಬದಲಾಗಿ ದೇಶವನ್ನ ಆರ್ಥಿಕವಾಗಿ ಬಲಿಷ್ಠವಾಗಿ ಮಾಡಿ ಜಗತ್ತಿನ 5ನೇ ಆರ್ಥಿಕ ಶಕ್ತಿಯನ್ನಾಗಿ ಮಾಡಿದ್ದಾರೆ.
ನಾವು ನೋಡಿದ್ವಿ, ಸೈನಿಕರು ಅಂತಂದು ಹೇಳಿದಾಗ ಅತ್ಯಂತ ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂಥ ಭಾವನೆ ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ನಂತರ ಮೂಡಿ ಬಂದಿದೆ. ಮೊದಲು ಎಷ್ಟು ಗೌರವ ಕೊಡ್ತಾ ಇದ್ರು, ಆದ್ರೆ ನರೇಂದ್ರ ಮೋದಿ ಅವರ ಕೆಲವೊಂದು ವಿಶೇಷ ಕಾರ್ಯಗಳ ನಿಮಿತ್ತದಿಂದಾಗಿ, ಅವರು ಸೈನಿಕರ ಬಗ್ಗೆ ಹೊಂದಿರತಕ್ಕಂಥ ಅಪಾರ ಕಾಳಜಿಯಿಂದಾಗಿ, ಸೈನಿಕರ ಜೊತೆ ಅವರು ಸಮಯವನ್ನು ಕಳೆಯುವಂತ ಸಂದರ್ಭದಲ್ಲಿ ಇವತ್ತು ನೋಡಿ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳು ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಸೈನ್ಯವನ್ನ ಗೌರವಿಸುವ ರೀತಿಯಲ್ಲಿ ಇವತ್ತು ಸಾಮಾನ್ಯ ಪ್ರಜೆ ಇವತ್ತು ಸೈನಿಕರಿಗೆ ಗೌರವಿಸಿದ್ದಾರೆ. ಸೈನಿಕರಲ್ಲಿ ಭೇದ ಭಾವವನ್ನು ಉಂಟು ಮಾಡ್ತಕ್ಕಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳ್ತೇನೆ, ರಾಹುಲ್ ಗಾಂಧಿ ಅವರನ್ನು ಕೇವಲ ಈ ವಿಚಾರಣೆಯ ಬಗ್ಗೆ, ಈ ಘಟನೆಯ ಬಗ್ಗೆ, ಅವರ ಮಾತಿನ ಬಗ್ಗೆ ಕೇವಲ ಪ್ರಕರಣ ದಾಖಲಿಸೋದಲ್ಲ, ದೇಶದ್ರೋಹದ ಪ್ರಕರಣವನ್ನ ದಾಖಲಿಸಬೇಕಾಗಿತ್ತು ರಾಹುಲ್ ಗಾಂಧಿ ಅವರ ಮೇಲೆ. ಯಾಕಂತ ಹೇಳಿದ್ರೆ ಸೈನ್ಯವನ್ನ ಅವಮಾನಿಸೋದು ಅಂತ ಹೇಳಿದ್ರೆ ಇಡೀ ದೇಶವನ್ನ ಇವತ್ತು ನಾವು ಅವಮಾನಿಸಿದ ರೀತಿಯಾಗಿ, ಸೈನಿಕ ಬೇರೆ ಅಲ್ಲ, ದೇಶ ಬೇರೆ ಅಲ್ಲ. ಇವತ್ತು ಭಾರತ ಎಷ್ಟು ಸುಭದ್ರವಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ದೇಶದ ಸೈನಿಕರ ಕಾರಣ. ಯಾಕೆ ಕಾರಣ ಅಂತ ಹೇಳಿದ್ರೆ ನಮ್ಮ ಸೈನಿಕರಲ್ಲಿ ಭೇದ ಭಾವ ಇಲ್ಲ.
ಅಪ್ರಬುದ್ಧವಾಗಿ ಹೇಳಿಕೆ ಕೊಡುವ ಮೂಲಕ ದೇಶದ ಘನತೆಗೆ, ಒಳಗೆ ಮತ್ತು ಹೊರಗೆ ಘನತೆಗೆ ಚ್ಯುತಿಯನ್ನು ತಂದು ದೇಶವಾಸಿಗಳಿಗೆ ಈ ದೇಶದ ವಿಚಾರವನ್ನ, ಈ ದೇಶದ ಘನತೆಯ ವಿಚಾರವನ್ನ ತಲೆಯಲ್ಲಿಟ್ಟುಕೊಳ್ಳದೇನೆ ಮಾತನಾಡ್ತಕ್ಕಂಥ ರಾಹುಲ್ ಗಾಂಧಿ ಅವರು ಹಿಂದುಳಿದವರು ಮತ್ತು ಶ್ರೀಮಂತರು ಅಂತಕ್ಕಂಥ ವರ್ಗವನ್ನ ಮಾಡಿ ಮತ್ತು ಸೈನಿಕರ ವಿಚಾರವಾಗಿ ಅನೇಕ ಕೆಳಮಟ್ಟಕ್ಕೆ, ಕೀಳು ಮಟ್ಟಕ್ಕೆ ಇಳಿದು ಮಾತನಾಡ್ತಕ್ಕಂಥ ವಿಚಾರಗಳು ದೇಶವಾಸಿಗಳು ಇದನ್ನೆಂದೂ ಕ್ಷಮಿಸಲ್ಲ. ದಯಮಾಡಿ ರಾಹುಲ್ ಗಾಂಧಿ ಅವರು ನಿಮ್ಮ ಸಿದ್ಧಾಂತಗಳು, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಪಕ್ಷದ ಸಿದ್ಧಾಂತಗಳು ಏನು ಅನ್ನುವುದನ್ನು ನಿಮ್ಮ ಮಾತಿನ ಮೂಲಕ ನಾವೆಲ್ಲ ಈ ದೇಶದ ಜನರು ಮನಗೊಂಡಿದ್ದೇವೆ ಅಂತಕ್ಕಂಥದ್ದನ್ನ ಹೇಳ್ತಾ ಇಂತಹ ಅಪ್ರಬುದ್ಧ ಹೇಳಿಕೆಗಳು ನಿಮಗೆ ಶೋಭೆ ತರಲ್ಲ ಅಂತಕ್ಕಂಥ ವಿಚಾರವನ್ನ ಮತ್ತೊಮ್ಮೆ ನೆನಪಿಸಲಿಕ್ಕೆ ಇಚ್ಛೆ ಪಡ್ತೀನಿ.
ಆದ್ರೆ ನಿಮ್ಮ ತೆವಲು ರಾಜಕಾರಣಕ್ಕೋಸ್ಕರ ದಯವಿಟ್ಟು ಸೈನಿಕರನ್ನ ಉಪಯೋಗ ಮಾಡ್ಕೊಳ್ತಕ್ಕಂಥ ಈ ಒಂದು ಹೇಯ ಕೃತ್ಯವನ್ನ ತಾವು ದಯವಿಟ್ಟು ಕೂಡ ನಿಲ್ಲಿಸಬೇಕು ಇದನ್ನ. ಯಾಕಂತ ಹೇಳಿದ್ರೆ ನೀವು ಸುರಕ್ಷಿತವಾಗಿದ್ದೀರಿ ಅಂತಂದ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ನೀವು ಆರಾಮಾಗಿ ಮಲಗ್ತೀರಿ ಅಂತಂದ ಹೇಳಿದ್ರೆ ಅದಕ್ಕೆ ನಿಮ್ಮ ಶ್ರೀಮಂತಿಕೆ ಕಾರಣ ಅಲ್ಲ, ನಿಮ್ಮ ಜಾತಿ ಕಾರಣ ಅಲ್ಲ, ನಿಮ್ಮ ವಂಶ ಕಾರಣ ಅಲ್ಲ. ನೀವು ಅಲ್ಲಿ ಆರಾಮಾಗಿ ಮಲಗ್ತೀರಿ ಅಂತಂದ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ಸೈನಿಕ ವ್ಯವಸ್ಥೆ, ನಮ್ಮ ಸುಭದ್ರತೆ, ನಮ್ಮ ದೇಶದಲ್ಲಿರ್ತಕ್ಕಂಥ ನ್ಯಾಷನಲ್ ಸೆಕ್ಯೂರಿಟಿಯಿಂದಾಗಿ ಮಾತ್ರ ಇವತ್ತು ಸುಭದ್ರವಾಗಿ ಮನೆಯಿಂದ ಹೊರಗಡೆ ಬಂದು ಮನೆಯಿಂದ ಮನೆಗೆ ಹೋಗ್ಲಿಕ್ಕೆ ಇವತ್ತು ಕಾರಣ ಆಗಿರ್ತಕ್ಕಂಥದ್ದು ನಮ್ಮ ದೇಶದ ಸುಭದ್ರತೆ. ಅಷ್ಟೆಲ್ಲ ಸೈನಿಕರು ಕೂಡ ಅಂತವ್ರನ್ನ ಅವಮಾನಿಸ್ತಕ್ಕಂಥ ಕೆಲಸ ಮಾಡಿದಿರಿ ಅಂತಂದ ಹೇಳಿದ್ರೆ ಇದು ಖಂಡಿತವಾಗ್ಲೂ ಕೂಡ ಅಕ್ಷಮ್ಯ ಅಪರಾಧ. ಅವ್ರ ಮೇಲೆ ಬೇರೆ ಪ್ರಕರಣ ದಾಖಲಿಸೋದು ಅಷ್ಟೇ ಅಲ್ಲ, ಅವ್ರ ಮೇಲೆ ದೇಶದ್ರೋಹ ಪ್ರಕರಣ ದಾಖಲಿಸ್ಬೇಕಂತಂದ ಹೇಳಿ ನಾನು ಈ ಮೂಲಕ ವಿನಂತಿಯನ್ನ ಮಾಡಿಕೊಳ್ತೇನೆ.